ಇತ್ತೀಚಿನ ದಿನಗಳಲ್ಲಿ ಮೆಕ್ಕೆಜೋಳ ಬೆಲೆಗಳು ತೀವ್ರವಾಗಿ ಕುಸಿದಿರುವ ಹಿನ್ನೆಲೆಯಲ್ಲಿ ರೈತರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದು, ಸರ್ಕಾರದ ಕನಿಷ್ಠ ಬೆಂಬಲ ಬೆಲೆ ಯೋಜನೆಯಡಿಯಲ್ಲಿ ತಕ್ಷಣ ಖರೀದಿ ಕೇಂದ್ರಗಳನ್ನು ತೆರೆಯಬೇಕು ಅಂತ ರಾಜ್ಯ ರೈತ ಸಂಘದಿಂದ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರಿಗೆ ಮನವಿ ಸಲ್ಲಿಸಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಸರ್ಕಾರ ನಿಗದಿ ಮಾಡಿದ ಪ್ರತಿ ಕ್ವಿಂಟಲ್ಗೆ ಎರಡು ಸಾವಿರದ ನಾನ್ನೂರು ರೂಪಾಯಿ ಬೆಂಬಲ ಬೆಲೆ ಇದ್ದರೂ ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳವನ್ನು ಕೇವಲ ಸಾವಿರದ ಏಳ್ನೂರರಿಂದ ಸಾವಿರದ ಎಂಟುನೂರು ರೂಪಾಯಿಗೆ ಖರೀದಿ ಮಾಡಲಾಗ್ತಿದೆ. ಬೆಳೆ ಬೆಲೆ ಕುಸಿತ ಮತ್ತು ಬಿಳಿ ಸುಳಿ ರೋಗದಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ತಕ್ಷಣ ಬೆಂಬಲ ಬೆಲೆ ಯೋಜನೆಯಡಿ ಖರೀದಿ ಕೇಂದ್ರ ತೆರೆಯಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತುರ್ತು ಕ್ರಮ ಕೈಗೊಳ್ಳಬೇಕು. ಬೆಂಬಲ ಬೆಲೆ ಖರೀದಿ ಕೇಂದ್ರಗಳು ತೆರೆಯದಿದ್ದರೆ ಮುಂದಿನ ಬೆಳೆ ಹಂಗಾಮಿಗೂ ರೈತರು ಆಸಕ್ತಿ ಕಳೆದುಕೊಳ್ಳುವ ಭೀತಿ ಇದೆ ಅಂತ ರಾಜ್ಯ ರೈತ ಸಂಘದ ಮುಖಂಡ ಡಿಎಚ್ ಭೂಮೇಶ್ ಹೇಳಿದರು.
ಏನು ನಾವು ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘದಿಂದ Namma Hassan ಜಿಲ್ಲಾಧಿಕಾರಿಗೆ ಆ, ಬೆಂಬಲ ಬೆಲೆ ಯೋಜನೆಯಡಿ ಮೆಕ್ಕೆಜೋಳನ ಖರೀದಿ ಮಾಡಬೇಕು ತುರ್ತಾಗಿ ಅಂತೇಳಿ ಮನವಿ ಕೊಡಕ್ಕೆ ಬಂದಿದ್ದೀವಿ. ಈಗ ಆಲ್ರೆಡಿ ನಮಗೆ ಗೊತ್ತಿರೋಂಗೆ ಬರೀ ಸಾವಿರದ ಏಳ್ನೂರು ಎಂಟುನೂರು ನಡೀತಾ ಇದೆ ಹೊರಗಡೆ. ಇದರಿಂದ ತುಂಬ ನಷ್ಟ ಉಂಟಾಗುತ್ತೆ ರೈತರಿಗೆ ಅಂತೇಳಿ ಅತಿ ತುರ್ತಾಗಿ ಕೆಲಸ ಆಗಬೇಕು ಅಂತೇಳಿ ನಮ್ಮ ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಟ್ಟಿದ್ದೀವಿ. ಅವರು ಸ್ಪಂದಿಸಿದ್ದಾರೆ. ಕಳೆದ ಕಳೆದ ತಿಂಗಳು ಹಾಸನಾಂಬ ದೇವಿ ದರ್ಶನಕ್ಕೆ ಸಿದ್ದರಾಮಯ್ಯನವ್ರು ಬಂದಾಗಲೂ ಕೂಡ ಇದನ್ನು ಕೊಟ್ಟಿದ್ವಿ, ಬಟ್ ಏನೂ ಆ್ಯಕ್ಷನ್ ಆಗಿಲ್ಲ. ಈಗ ಮೇಡಮ್ ಅವರು ಭರವಸೆ ಕೊಟ್ಟಿದ್ದಾರೆ, ಆ್ಯಕ್ಷನ್ ಮಾಡ್ತೀವಿ ಇಮಿಡಿಯೇಟ್, ನಮ್ಮ ಕಡೆಯಿಂದ ಏನಾಗುತ್ತೆ ಅದು ಮಾಡ್ತೀವಿ ಅಂತೇಳಿ. ಮತ್ತೆ ಜೋಳ ಮೆಕ್ಕೆಜೋಳ ಪರಿಹಾರ ಕೂಡ ಆರು ತಿಂಗಳಾದ್ರೂ ಇನ್ನೂ ಯಾರಿಗೂ ಬಂದಿಲ್ಲ. ಅದಕ್ಕೂ ಕೂಡ ಮೇಡಮ್ ಅವ್ರಿಗೆ ಒಂದು ಪ್ರಸ್ತಾವನೆ ಕೊಟ್ಟಿದ್ದೀವಿ, ಅವರು ಅದನ್ನು ಫಾಲೋ ಅಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇದೇ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘದ ಮಧುಸೂದನ್, ನವೀನ್, ಮಂಜು ಇತರರು ಉಪಸ್ಥಿತರಿದ್ದರು.